ಬೆಡ್ಡಿಗೆ ಮಲಗು ಹಿಂಗಂತಾಡಿ ಚೆಕಪ್ ಮಾಡ್ತೀನಿ, ಆಟೋ ಬಿಟ್ಟು ನೋಡಿ ಒಮ್ಮೆ ಲೆಕ್ಕ ಹಾಕ್ತೀನಿ. ಕಾರಿನ ತೋಳಿಗೆ ಬಿಗಿದು ಬಿಪಿ ನೋಡ್ತೀನಿ, ಕಾರಿನ ತೋಳಿಗೆ ಬಿಗಿದು ಬಿಪಿ ನೋಡ್ತೀನಿ. ಹೈ ಬಿಪಿ ನೋಡಿ ಒಂದು ಗುಳಿಗೆ ಕೊಡ್ತೀನಿ, ಲೋ ಬಿಪಿ ನೋಡಿ ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನಮಗ ನಿಮಗ. ಯಾರ ಪೇಷಂಟು ಆತಿ ಬರ್ರಿ, ಏನ್ ಹೇಳ್ಬೇಕಂತೀರಿ ತಗೋರಿ ಇದನ್ನ. ಆ ಆ
ಸರ, ಈ ಪೇಷಂಟ್ ತಾಮ್ರಿನ
ಹೋ
ಹೋದ್ರಿದ್ ನೋಂಟ
ಓ ಲಾಟ್ರಿ ಟಿಕೆಟ್.
ನಮ್ಮ ಅಣ್ಣಗ ಒಂದು ಕೋಟಿ ರೂಪಾಯಿ ಲಾಟ್ರಿಗೆ ಹೋಗೈತಿ, ಕೋಟಿ ರೂಪಾಯಿ ಖರ್ಚಾಗಲಿ ಅವ್ನ ಜೀವ ಉಳಿಸ್ರಿ.
ಹೋ ಹಾ ಬಾಯ್ ಒಂದ್ ನಿಮಿಷ ಬಾ, ನನಗೆ ವಿಷಯ ಗೊತ್ತಾತು. ಈಗ ನಿಮ್ಮ ಅಣ್ಣಗ ಒಂದು ಕೋಟಿ ರೂಪಾಯಿ ಲಾಟ್ರಿ ಹೊಡೆದೈತಿ.
ಹೌದು ಹೌದು,
ಈ ವಿಷಯ ಅವನಿಗೆ ತಿಳಿಸ್ಬೇಕು. ಅವನಿಗೆ ಏನಾರ ಕಾಯಿಲೆ ಅದಾವನು?
ಅದ
ಅದಾವಲ್ಲ? ಹಾ, ಭಾಳ ಇಂಪಾರ್ಟೆಂಟು ಇವು. ಏನಾರ ಹಾರ್ಟ್ ಪೇಷಂಟ್ ಅಂತ ಕಾಣತ್ತಾನವ? ಹಾ ಹಾ ಹಾರ್ಟು, ಬಿ ಪಿ, ಶುಗರ್ ಇಂಥವು ಯಾವ ಇದ್ದವಪ್ಪ ಅಂದ್ರೆ ಭಾಳ ತ್ರಾಸ ಆಗ್ತೈತಿ. ತಲೆ ಕೆಡಿಸ್ಕೋಬೇಡ. ಹಾ ಹೇಳ,
ಬಿ ಪಿ, ಶುಗರ, ಅಸ್ತಮ, ಹಾರ್ಟ್
ಏಡ್ಸ್ ಒಂದ್ ಐತಿ ಅಂತ ಹೇಳ್ಬೇಡ್ರಿ, ಹೊಯ್ಕೋತ ಹೋಗ್ಬಿಡ್ತೀನಿ ಕಡೆ.
ಇಟ್ಟು ಮಾತ್ರ ಅದಾವ.
ಏನು ಅನ್ಸಿದ್ರು ಮಾರ,
ಏನು ಹೇಳೋದು ಬಿಡು ನೀವು.
ಚಿಂತಿ ಮಾಡಬೇಡ. ನೀ ಕರ್ಕೊಂಡು ಬಾ ಅವಾಗ, ನಾ ಅದೇನಿ, ತಲೆ ಕೆಡಿಸ್ಕೋಬೇಡ, ಹಿಡ್ಕೊಂಬ ಮಗನೇ. ಸಮಾಧಾನ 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 ಸಮಾಧಾನ.
ನೀವು ತಿಕ್ಕಬೇಡ್ರಿ, ಬರ್ರಿ ಮೇಡಮ್, ತಿಕ್ಕಬೇಡ್ರಿ.
ಏ
ನಮ್ಗೆ ಜಲ್ದಿ ಆರಾಮಾಗೋದೇ ಅಲ್ಲಿ ನಮ್ಗೆ. ಪ್ಲಸ್ ಮೈನಸ್ ಜಾಯಿಂಟ್ ಆಗ್ಬೇಕು ಅವು, ಅಂದ್ರೆ ನರಗಳು ಕಿತ್ತಿ ಹೊರಗೆ ಬರ್ತಾವೆ, ಬುರ್ಗ್ ಬುರ್ಗ್ ಬರ್ತೈತೆ.
ನಾ ಅದೀನಿ, ತಲೆ ಕೆಡಿಸ್ಕೋಬೇಡ. ಪ್ಲಸ್ ಪ್ಲಸ್ನು ಕೂಡ ಕೂಡ್ತಾವ ಸರ್ಕನಿ ಆತದ.
ಹೌದೇನ್ರಿ? ಆಯ್ತು,
ಹಾ ಲೇ ಮುದೇಶ್, ನಿನಗೊಂದು ವಿಷಯ, ನಿನಗೊಂದು ಸಣ್ಣ ವಿಷಯ ಹೇಳಿಬಿಡ್ತೀನಿ.
ಹಾಂ ರೀ ಸಾಹೇಬ್. ಏ ಕೇಳ್ರಿ ಸಾಹೇಬ್.
ಎರಡು ನಿಮಿಷನಾಗ ಪಟ ಪಟ ಉತ್ತರ ಹೇಳ್ಬೇಕು.
ಆಯ್ತು ಸಾಹೇಬ್.
ಹಾ ಹಾ ಮಗನ, ನಿನಗೊಂದು ಸುಮ್ಮ ಜನರಲ್ ನಾಲೆಜ್ ಕೇಳ್ತೀನಿ.
ಹ್ಞೂ ರೀ, ಹ್ಞೂ.
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಲಾಟ್ರಿ ಹೊಡಿತಂತ ಇಟ್ಕ ಇಟ್ಕ ಇಟ್ಕ, ಏನ್ ಮಾಡ್ತೀದಿ
ಹಾಂ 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 ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಮೊದಲ ನಿಮ್ಮ ಹೆಣಕ್ಕೆ ಬಿಡಿತೀನಿ ರೀ, ಅಂದ್ರೆ ದವಾಖಾನೆ ಬಿಲ್ ಕಟ್ತೀನಿ ರೀ ಅಂದೇರಿ ನೀವು.
ನೋಡು. ಆಯ್ ಓ ಬಿಲ್ ವಸೂಲಿ ಆಯ್ತು.
ಹ್ಞೂ ರೀ,
ಮುದ್ದೇಶ, ಒಂದು ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡಿತ.
ಹೇಳ್ರಿ ಸರ್.
ಏ ಇಟ್ಕ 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 ಇಟ್ಕ, ಏನ್ ಮಾಡ್ತೀದಿ?
ಹಾಂ ಹತ್ತು ಲಕ್ಷ ಸಿಕ್ಕರೆ ಸಣ್ಣ ಪುಟ್ಟ ಸಾಲ ಮಾಡೀನಿ ರೀ, ಸಾಲದ ಮುಟ್ಟಿ ಶಂಡ್ರ ಮಕ್ಕಳು ಕೂಡ ಚಂದಾಗಿರ್ತೀನಿ ರೀ ಸಾಹೇಬ್ರ.
ಶಬಾಷ್, ನೋಡು ಪೇಷಂಟ್ ಹೆಂಗ್ ಕಂಟ್ರೋಲ್ ಮಾಡಕತ್ತೀನಿ ನೋಡ. ಲೇ ಮುದ್ದೇಶ್, ನಿನಗೊಂದು ಐವತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡಿತ.
ಹ್ಞೂ ರೀ ಸರ್.
ಏ ಏ ಇಟ್ಕ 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 ಇಟ್ಕ.
ಹ್ಞೂ,
ಏನ್ ಮಾಡ್ತೀದಿ?
ಒಂದು ಫಾರ್ಚುನರ್ ಕಾರ್ ತಗೊಂಡು ಹೊರದೇಶ ತಿರುಗಾಡ್ತೀನಿ ರೀ, ಎಲ್ಲ ಹೆಂಡ್ರು ಮಕ್ಳು ಕೂಡ ಎಂಜಾಯ್ ಮಾಡ್ತೀನಿ. ಏನದ್ರಿ ಜೀವನದೊಳಗೆ?
ನೋಡು ಹೆಂಗ್ ಕಂಟ್ರೋಲ್ ಮಾಡಿ ನೋಡು.
ಬರ್ರಿ ಸಾಹೇಬ್ರಿ ಈ ಕಡೆ, ನೀವು ಕಂಟ್ರೋಲ್ ಆಗಿರಿ ಮೊದಲು. ಮತ್ತೆ ಆಕಿನ ಗಂಡ ಬಂದು ನಿಂದು ಬ್ಯಾಟ್ರಿ ಚಾರ್ಜ್ ಮಾಡ್ಯಾರ.
ಲೇ, ಒಂದು ಕೋಟಿ ರೂಪಾಯಿ ಲಾಟ್ರಿ ಹೊಡಿತಂತ ಇಟ್ಕೋ. ಏಯ್! ಸಮಾಧಾನ ಸಮಾಧಾನ ಸಮಾಧಾನ. ಏನ ಮಾಡ್ತೀದಿ?
ಒಂದು ಕೋಟಿ ರೂಪಾಯಿ ಲಾಟ್ರಿ ಹೊಡೆದ್ರ ಡಾಕ್ಟರ್ ಸಾಹೇಬ್ರ, ಇಂಥ ಸಿಹಿ ಸುದ್ದಿ ತಂದಂತಹ ಡಾಕ್ಟರ್ ಸಾಹೇಬ್ರ, ಅರ್ಧ ನಿಮಗೆ ಕೊಡ್ತೀನಿ, ಅರ್ಧ ನಾ ಇಟ್ಕೋತೀನಿ.
ಹಾ ಹಾ ಆ, ಆ,
ಡಾಕ್ಟ್ರೇ ಡಾಕ್ಟ್ರೇ,
ಏ ಸತ್ತಪ್ಪ ಡಾಕ್ಟರ್ ಹೋಯ್ತು, ನಾನು ಜೀವ ಉಳ್ಸಾಕ ಬಂದು ತಾನ ಜಗದ್ ಹೋತ್ ನೋಡಿ.
ತಡಿಯೋ ಮರ್ರೆ ಡಾಕ್ಟ್ರೇ,
ಗುದ್ದು ಬೇಡ,
ತಡಿಯೋಪ ಡಾಕ್ಟ್ರೇ,
ಗುದ್ದು ಬೇಡ.
ಡಾಕ್ಟ್ರೇ.
ಎದ್ದಾಗ ಗುದ್ದಲಿಲ್ಲ, ಈಗ ಗುದ್ದಲಾಕ ಅಲ್ಲಿ
ಏನೋ ಹೇಳ ದೇವ್ರೆ, ನೀ ಬಂದು ನನಗೆ ಭಾಳ ಪುಣ್ಯ ಕಟ್ಕೊಂಡು. ಈ ಮಗ ಯಾವಾಗ ನೆಗದು ಬೀಳ್ತಾನೋ, ಇವನ್ ಪೋಸ್ಟ್ ಯಾವಾಗ ನನಗೆ ಬರ್ತಿತ್ತು ಅಂತ ಯಾವಾಗಿಂದ ಕಾಯಕತ್ತಿದ್ದೆ.
ಯಾಕ್ರಿ ಅಂತದೇನೆ? ಅಯ್ಯಪ್ಪೋ ನೋಡ್ರಿ ಅಂತ ಆಸೆ. ಡಾಕ್ಟರ್ ಸತ್ಯದ ತಾವು ಡಾಕ್ಟರ್ ಆಗೋರ್ತೀನಿ ಮ್ಯಾಗ.
ಈಗ ನರ್ಸಿಂಗ್ ಹೋಮಿಗೆ ನಾನೇ ಡಾಕ್ಟ್ರ್.
ನೀವೇ ಡಾಕ್ಟ್ರೇ ಮೇಡಮ್ ಅವ್ರ, ನಿಮ್ಮ ಕೆಲಸ ನನಗೆ ಕೊಡ್ತೀರೇನ?
ಯಾಕೆ ಹೆಂಗೈತೆ ಮೈಗೆ?
ಇಲ್ಲ ಮನ್ಯಾಗ ಆರಾಮ.
ಎರಡು ದಿನ ಕಾಯಿ ತೊಗೊಂಡೆ, ಈಗ ನಿನಗೆ ಬಿಟ್ಟು ಕೊಡ್ಬೇಕಾ?
ಏ ಕೊಡ್ರಿ, ಕೊಡಂಗಿಲ್ರೇ ಕೊಡಂಗಿಲ್ರೇ.
ಕೊಡೋದಿಲ್ಲ ಕೊಡೋದಿಲ್ಲ.
ಹಲೋ, ಮಾಲಿಂಗ್ಪುರ್ ಹತ್ರ ಹನ್ನೆರಡು ಮಂದಿ ಬಂದಾರ್ಯ. ಯಪ್ಪ.
ಹನ್ನೆರಡ
ಹಲೋ, ಸಸಾಲಟ್ಟಿ ಬಲ್ಲಿ ಏಳು ಮಂದಿ ಬಂದಾರ್ಯ.
ಏಳ ಏನಾತ್ರಿ?
ಅಯ್ಯಪ್ಪ ಮೇಡಮರ ಪಟ್ಟನೆ ಓಡಿವ್ರಿ.
ಎದಕ್ಕೆ ಓಡೋಗ್ಬೇಕು?
ಅಲ್ಲ ಅಲ್ಲಿ ಹಂದಿ ಹಿಡಿಯೋರು ಬಂದಾರ.
ಹಂದಿ ನೀನು ಬಂದ್ ಮಾಡ್ತೀನಿ, ನಿನ್ನ ಕಳಿಸ್ತೀನಿ. ನರ್ಸ್ ಜಯಲಕ್ಷ್ಮಿ ಜೊತೆಗೆ ನಿನ್ನ ಕಳಿಸ್ತೀನಿ, ಬಿಡಂಗಿಲ್ಲ. I I I I I.
ಹುಚ್ಚಿಡಿತ ಡಾಕ್ಟರ್ಗೆ, ಧಾರವಾಡಕ್ಕೆ ಒಯ್ಬೇಕೀಗ. ಬರ್ಲಿ ಜೋರಾದ ಚಪ್ಪಾಳೆ ತಮ್ಮ ಖುಷಿಗೋಸ್ಕರ ನಾವು ಮಾಡಿರುವಂಥ ಒಂದು ಹಾಸ್ಯದ ಅಭಿನಯ. ಖುಷಿ ಆದರೆ ಮಾತ್ರ ಚಪ್ಪಾಳೆ. ಬನ್ನಿ, ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ Mera Melody Sasalatti ತಂಡದಿಂದ ನಡೀತಿರುವ ನವರಸಗಳ ರಸದೌತಣದ ಮಧ್ಯದಲ್ಲಿ ಈಗ ಮತ್ತೊಂದು ಸೊಗಸಾದ ಗೀತೆಯನ್ನ ಡೆಡಿಕೇಟ್ ಮಾಡ್ತಾ ಇದ್ದಾರೆ. ಪರ್ಸು.